Sharada Puriya Naik,
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಾವಿರದ ಆರುನೂರ ಮೂವತ್ತೆಂಟು ಮಾನ್ಯ ಸಣ್ಣ ನೀರಾವರಿ ಸಚಿವರ ಹತ್ರ ಕೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
Basavaraju.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಅದರಲ್ಲಿ ಕೆಲವೊಂದು two thousand twenty two twenty ತ್ರೀಯಲ್ಲಿರತಕ್ಕಂತಹ ವರ್ಕ್ಗಳನ್ನ ತಾಂತ್ರಿಕ ಬಿಡ್ ಹಂತದಲ್ಲಿದೆ ಅಂತೇಳಿ ಎರಡು ವರ್ಕ್ ಇದೆ ಮತ್ತು ಟೆಂಡರ್ ಕರೆಯಬೇಕಾಗಿದೆ ಅಂತೇಳಿ ಒಂದು ಮೂರು ನಾಲ್ಕು ವರ್ಕ್ ಇದೆ ಅಧ್ಯಕ್ಷರೇ. ದಯವಿಟ್ಟು ಈ ಬಾರಿ ಅದನ್ನ ಕೂಡಲೇ ಟೆಂಡರ್ ಕರೆಯೋ ಹಾಗೆ ಮಾಡಲಿ. ಯಾಕಂದ್ರೆ ಈ ಬರಗಾಲ ಬೇರೆ ಆಗಿದೆ. ಈ ಸಂದರ್ಭದಲ್ಲಿ ಕೆರೆಗಳು ಒಂದಿಷ್ಟು ಸ್ವಚ್ಛತೆ ಆದ್ರೆ ನೀರಾದ್ರೂ ಮುಂದಿನ ಮಳೆಗಾಲದಲ್ಲಾದ್ರೂ ನಮ್ಮ ರೈತರಿಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶ ಅಧ್ಯಕ್ಷರೇ. ಜೊತೆ
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಅವರು ಕೇಳಿರ್ತಕ್ಕಂಥ ಎಲ್ಲ ವಿವರವಾಗಿ ಉತ್ತರ ಕೊಟ್ಟಿದ್ದೀವಿ. ಇನ್ನು ಬಾಕಿ ಇರ್ತಕ್ಕಂಥ ಎರಡು ಕಾಮಗಾರಿಗಳಿಗೆ ಟೆಂಡರ್ ಕರಿಬೇಕೆಂಬುದು ಅಂತ ಹೇಳ್ತಾ ಇದ್ರಿ. ನಮ್ಮ ಅನುದಾನದ ಆದ್ಯತೆ ಮೇರೆಗೆ ನಾವು ಅದನ್ನು ಮಾಡಿಕೊಡ್ತೀವಿ.
ಓಕೆ
ಅನುದಾನದ ಆದ್ಯತೆ ಅಲ್ಲ ಅಧ್ಯಕ್ಷರೇ, ಅವಶ್ಯಕತೆ ಇದೆ, ಬರಗಾಲ ಬೇರೆ ಇದೆ, ಈ ಸರಿ ವರ್ಕ್ಗಳು ಒಂದಿಷ್ಟು ಆಗ್ಲಿ ಅನ್ನೋ ಉದ್ದೇಶ. ದಯವಿಟ್ಟು ಅದನ್ನ ಕನ್ಸಿಡ್ರೇಷನ್ ಮಾಡಿ ಅಂತ ನಮ್ಮ ರಿಕ್ವೆಸ್ಟ್.
ಉಳಿದಂಥ ಎರಡು ಕಾ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಎರಡು ಕಾಮಗಾರಿಗಳನ್ನ ಆದಷ್ಟು ತೀವ್ರದಲ್ಲಿ ಅವಕಾಶ ಕಲ್ಪಿಸ್ಕೊಡ್ತೀವಿ.
ಆಯ್ತು ಅಧ್ಯಕ್ಷರೇ.
ಓಕೆ
ಅಧ್ಯಕ್ಷರೇ, ಹಾಗೆ ಏತ ನೀರಾವರಿ ವರ್ಕಿನ ಬಗ್ಗೆ ನಾನು ಸ್ವಲ್ಪ ಗಮನ ಸೆಳೆಯೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮಲ್ಲಿ ಏತ ನೀರಾವರಿ ವರ್ಕ್ಗಳದ್ದು ಒಂದು ಐದು ವರ್ಕ್ಗಳನ್ನ ಆಗಿದೆ ಅಂತ ಕೊಡ್ತಾ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಅಲ್ಲಿ ಕ್ವಶನ್ ಅವರ್.
ಮುಕ್ತಾಯಗೊಂಡಿರುತ್ತದೆ ಅಂತೇಳಿ ಎರಡು ವರ್ಕ್ ಇದೆ. ಅದು ತುಂಬಾ ಹಳೇದು, ಅದು ಯಾಕೆ ಟೂ ತೌಸಂಡ್ ನೈನ್ಟೀನ್ ಅಂತ ಕೊಟ್ಟಿದ್ದಾರೋ ಗೊತ್ತಾಗ್ಲಿಲ್ಲ, ಅಥವಾ ಫಂಡಿಂಗ್ ಕೊಟ್ಟಿರೋ ಇಸ್ವಿ ಕೊಟ್ಟಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಟೂ ತೌಸಂಡ್ ಏಟಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ವರ್ಕು ಈಗ ಒಂದು ಹಂತದಲ್ಲಿ ಬಂದಿದೆ ಅಧ್ಯಕ್ಷರೇ. ಕಳೆದ ಮಳೆಗಾಲದಲ್ಲಿ ನಾವು ಅದನ್ನ ಆನ್ ಮಾಡೋ ಸಂದರ್ಭದಲ್ಲಿ ಎರಡು ಮೋಟ್ರು ಸುಟ್ಟೋಯ್ತು, ಟಿ ಸಿನೂ ಹೋಯ್ತು. ಅವರಿಗೆ ಮೇಂಟೆನೆನ್ಸ್ ದುಡ್ಡು ಕೊಟ್ಟಿರ್ಲಿಲ್ಲ, ಯಾಕಂದ್ರೆ ಇನ್ನೂ ಹ್ಯಾಂಡ್ ಓವರ್ ಆಗಿರ್ಲಿಲ್ಲ. ಹಾಗಾಗಿ ದಯವಿಟ್ಟು ಮೇಂಟೆನೆನ್ಸ್ ಫಂಡ್ಸ್ಗಳು ಈ ಥರದ ಕಾಮಗಾರಿಗಳಿಗೆ ಸ್ವಲ್ಪ ಬೇಗ ಕೊಟ್ರೆ ಬಹಳ ಹೆಲ್ಪ್ ಆಗುತ್ತೆ. ಈ ಸರಿ ಅಂತೂ ತುಂಬಾ ಪರದಾಡ್ಬಿಟ್ರು ನಮ್ಮ ರೈತರು. ಅದು ತುಂಬಾ ದೊಡ್ಡ, ತುಂಬಾ ದಿವಸದ ಕನಸು ಸಾಕಾರಗೊಳ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ತೊಂದರೆ ಆಗಿದೆ. ಮೇಂಟೆನೆನ್ಸ್ ಫಂಡ್ಸ್ ಕೊಡಿ. ಜೊತೆಗೆ ಇನ್ನೊಂದು ಅಧ್ಯಕ್ಷರೇ, ಅಧ್ಯಕ್ಷರೇ ಒಂದ್ ನಿಮಿಷ ಮುಗ್ದೋಯ್ತು, ಮುಕ್ತಾಯ ಹಂತದಲ್ಲಿದೆ ಅಂತೇಳಿ ಮೂರನೇ ವರ್ಕು ಅಧ್ಯಕ್ಷರೇ, ಹೊಳೆ ಹನ್ಸ್ವಾಡಿದು.
ಓಕೆ, ಪ್ರಶ್ನೆ ಕೇಳಿ.
ಆ ಅದ್ರದ್ದು ಸಹ ಇಷ್ಟು ಮೂರು ಕೋಟಿ ಅನುದಾನದ ಹತ್ರ ಹತ್ರ ಖರ್ಚು ಮಾಡಿದ್ರೂ ಅವ್ರು ಒಂದು ಕೆರೆಗೂ ಇನ್ನೂವರೆಗೂ ಲಿಫ್ಟ್ ಮಾಡ್ಲಿಲ್ಲ.
ಓಕೆ
ಅದು ಹೇಗೆ ಇಷ್ಟು ಬೇಗ? ಅದಕ್ಕೆ ಸ್ವಲ್ಪ ದಯವಿಟ್ಟು ಇಂಜಿನಿಯರ್ಸ್ಗಳನ್ನ ಸ್ವಲ್ಪ ಬಿಗಿ ಮಾಡಿ ಅಂತ ಹೇಳ್ತಾ ಮುಗ್ದು ಹೋಯ್ತು ಅಧ್ಯಕ್ಷರೇ.
ಓಕೆ,
ಇನ್ನೊಂದಿದೆ ಏತ ನೀರಾವರಿದ್ದು ಇಂಪಾರ್ಟೆಂಟ್ ಇದೆ ಅಧ್ಯಕ್ಷರೇ, ಹಾಗೆ ಮಧ್ಯೆ ಮಧ್ಯೆ ಇದು ಮಾಡಬೇಡಿ.
ಅಲ್ಲ ನಿಮ್ದು ನಮ್ಮ ಟೈಮ್ ಮುಗೀತದೆ ಇಲ್ಲಿ.
ದೇವಕಾತಿ ಕೊಪ್ಪದಲ್ಲಿ ಮೂರು ಕೋಟಿ ವರ್ಕ್ ಮಾಡಿದ್ದಾರೆ, ಬಟ್ ಅಲ್ಲಂತೂ ಒಂದು ಹನಿ ನೀರು ಕಂಡಿಲ್ಲ. ಕಾಮಗಾರಿ ಅಂತೂ ಮುಕ್ತ ಮುಕ್ತಾಯ ಆಗಿದೆ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ಒಂಚೂರು ಕೂಡಲೇ ತನಿಖೆಗೆ ಒಳಪಡ್ಬೇಕು ಅದು ವರ್ಕು.
ಒಂದೇ ಲೈನ್ ಉತ್ತರ ಕೊಡು, ನೀವು ಕೂತ್ಕೊಳ್ಳಿ.
ಒಟ್ಟು ಐದು ಕಾಮಗಾರಿಗಳಲ್ಲಿ ಆಗಿದೆ. ಅದರಲ್ಲಿ ಮೂರು ಕಾಮಗಾರಿಗಳು ಕಂಪ್ಲೀಟ್ ಆಗಿದೆ, ಒಂದು ಆಗ್ತಾ ಇದೆ, ಇನ್ನೊಂದು ನಲವತ್ತು ಲಕ್ಷ ರೂಪಾಯಿ ಅಷ್ಟದ್ದು ಒಂದು ಎಸ್ಟಿಮೇಟ್ ನಮ್ಮ ಹತ್ರ ಬಂದಿದೆ. ಅದನ್ನು ಪರಿಶೀಲನೆ ಮಾಡಿ ಆದಷ್ಟು ತೀವ್ರದಲ್ಲಿ ಕೊಡ್ತೀವಿ. ಬಟ್ ನಿರ್ವಹಣೆಗೇನು ಅವ್ರ ಕಾಂಟ್ರಾಕ್ಟ್ಲ ಮೂರು ವರ್ಷ ಮಾಡಬೇಕಾಗ್ತದೆ ಕಾಂಟ್ರಾಕ್ಟ್. ಸೊ ಆ ಕಾಂಟ್ರಾಕ್ಟ್ ತಕ್ಷಣ ಅವ್ರಿಗೆ ನೋಡಿ ವೆರಿಫೈ ಮಾಡಿ ಅಧಿಕಾರಿಗಳಿಂದ ಅವ್ರು ನಮಗೆ ಅನುಕೂಲ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಓಕೆ
ಅಲ್ಲ, ಅದ್ರಲ್ಲಿ ಲಾಸ್ಟ್ ವರ್ಕ್ ಲಾಸ್ಟ್ ವರ್ಕ್ ಇಂದ ಅಧ್ಯಕ್ಷ ನಾನು ಹೇಳ್ತಾ ಇರೋದು, ಅದೊಂದು ಸ್ವಲ್ಪ ವರ್ಕ್ ಸರಿ ಆಗಿಲ್ಲ, ಅದು ನೀರ್ ಕಂಡಿಲ್ಲ, ಅದು ಸುಮ್ಮನೆ ಹೆಂಗ್ ಮುಕ್ತಾಯಗೊಂಡಿದೆ ಅಂತೇಳಿ ಕೊಟ್ಟಿದ್ದಾರೆ ರಿಪೋರ್ಟು ಅಂತ.
ಆಯ್ತು, ಅದು ತಕ್ಷಣ ವೆರಿಫೈ ಮಾಡಿಸ್ತೇನೆ, ವೆರಿಫೈ ಮಾಡಿಸೋದು.
ಸರಿ ಸರ್, Thank you.
Okay, ಈಗ ಒಂದು ಬಸವರಾಜ ಬೈರತಿ ಒಂದು ಸ್ವಲ್ಪ ಏನು ಎಮರ್ಜೆನ್ಸಿ ಇದ್ದ ಕಾರಣ ಪ್ರಶ್ನೆ ಮತ್ತು ಕೇಳಿ.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾನೂರ ತೊಂಬತ್ತೇಳನ್ನ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಕೇಳಲಿಕ್ಕೆ.
ಉಪಮುಖ್ಯಮಂತ್ರಿಗಳು
ಯಾರು? ಮುನ್ರಾಜ?
ಅಲ್ಲ ಅಲ್ಲ, ಬ- ಬೈರತಿ ಬಸವರಾಜ್.
ಬಸವರಾಜ್. ಹಾ, ಉತ್ತರವನ್ನು ಒದಗಿಸಲಾಗಿದೆ. ಫಸ್ಟ್ ಮುನ್ರಾಜ್ ಹೆಂಗ್ ಕೊಂಡೋಯ್ತು?
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನನ್ನ ಮತಕ್ಷೇತ್ರ ವ್ಯಾಪ್ತಿನಲ್ಲಿ ನೂರ ಹತ್ತು ಹಳ್ಳಿ ಬರ್ತದೆ ಮತ್ತು ಇವತ್ತು ಕುಡಿಯುವ ನೀರಿನ ಹಾಹಾಕಾರ ಆಗಿದೆ. ಹಾಗಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇದಕ್ಕೆ ತುರ್ತು ಕ್ರಮ ವಹಿಸಬೇಕು. ಬಿ ಡಬ್ಲ್ಯೂ ಎಸ್ ಎಸ್ ಇಂದ ಉತ್ತರ ಸರಿಯಾದ ರೀತಿಯಲ್ಲಿ ಕೊಟ್ಟಿಲ್ಲ. ಬೋರ್ವೆಲ್ಗಳಿರ್ತ ಬೋರ್ವೆಲ್ಗಳನ್ನೆಲ್ಲ ರೀಡೀಲ್ ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಖಂಡಿತವಾಗಿ ಅದು ಆಗ್ತಾ ಇಲ್ಲ. ಸೊ ಅದನ್ನ ಮಾಡಿಕೊಡುವಂಥ ಕೆಲಸ ಆಗಬೇಕು. ಮತ್ತೆ ನೂರತ್ತು ಹಳ್ಳಿ ವ್ಯಾಪ್ತಿನಲ್ಲಿ ಇನ್ನೂ ಹೆಚ್ಚು ಬೋರ್ವೆಲ್ಗಳನ್ನ ಕೊಡಿಸಿ ಅಲ್ಲಿನ ಜನಕ್ಕೆ ನೀರನ್ನು ಕೊಡುವಂಥ ಕೆಲಸ ಆಗಬೇಕು. ಮತ್ತೆ ಸನ್ಮಾನ್ಯ ಅಧ್ಯಕ್ಷರೇ, ಏನಾಗಿದೆ ಇವತ್ತು ಟ್ಯಾಂಕರ್ ಮುಖೇನ ನೀರನ್ನ ಮಾರಾಟ ಮಾಡ್ತಾ ಇದ್ದಾರೆ. ಒಂದು ಸಾವಿರದ ಐದುನೂರು ರೂಪಾಯಿ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಏನಾದರೂ ಒಂದು ನಿಗದಿ ಮಾಡಿ ಒಂದು ಐನೂರು ರೂಪಾಯೋ ಅಥವಾ ಆರುನೂರು ರೂಪಾಯಿಗೋ ನಿಗದಿ ಮಾಡಿದ್ರೆ ಅಲ್ಲಿರ್ತಕ್ಕ ಸಾರ್ವಜನಿಕರಿಗೆ ಬಹಳ ಅನುಕೂಲ ಆಗ್ತದೆ.
ಓಕೆ.
ಇವತ್ತು ನೀರಿನ ಹಾಹಾಕಾರ ಆಗಿರೋದ್ರಿಂದ ದಯಮಾಡಿ ಮಾನ್ಯ ಉಪಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸೂಕ್ತವಾದಂಥ ಕ್ರಮ ಜರುಗಿಸಬೇಕು ಅಂತ ತಮ್ಮ ಮುಖೇನ ನಾನು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ.
ಅಧ್ಯಕ್ಷರೇ, ಇದು ಬಹಳ ಪ್ರಮುಖವಾದಂತ ಸಮಸ್ಯೆ. ಬಸವರಾಜರವರು ಈ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಇದಲ್ಲದೆ ಸೋಮಶೇಖರ್ ಮತ್ತು ಮುನ್ರಾಜ್ ಅವರು ಕೂಡ ಇದೇ ವಿಚಾರನ ಹೆಚ್ಚು ಕಮ್ಮಿ ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ಅವ್ರು ಸಹ ಅವ್ರದ್ದು ಕ್ವಶನ್ ಆಮೇಲೆ ಬರ್ತದೆ. ಒಂದು ಏನಾಗಿದೆ ಅಂತಂದ್ರೆ, ಬೆಂಗಳೂರಿಗೆ ಸಾವಿರದ ನಾನೂರ ಐವತ್ತು ಎಂ ಎಲ್ ಡಿ ಕಾವೇರಿ ನೀರು ಈಗಾಗಲೇ ಸಪ್ಲೈ ಆಗ್ತಾ ಇದೆ. ಒಂದು ನಿಮಿಷ ಪ್ಲೀಸ್. ಕೋರ್ ಏರಿಯಾಗೆ ಮತ್ತು ಏಳು ಸಿ ಎಂ ಸಿ, ಒಂದು ಟಿ ಎಂ ಸಿ ಒಟ್ಟು ಬೋರ್ವೆಲ್ಲು ಇಂದ ಕಾವೇರಿ ನೀರಿಂದ ಸಪ್ಲೈ ಆಗ್ತಾ ಇದೆ. ಬೋರ್ವೆಲ್ಲು ಕೆಲವು ಮೇಂಟೆನೆನ್ಸ್ ಬಿ ಡಬ್ಲ್ಯೂ ಎಸ್ ಮಾಡ್ತಾ ಇದೆ, ಬಿ ಬಿ ಇದು ಬಿ ಬಿ ಎಂ ಪಿನೂ ಮಾಡ್ತಿದೆ, ಬಿ ಎಫ್ ಮಾಡ್ತಾ ಇದೆ. ಇಲ್ಲಿ ಮಧ್ಯ ನೂರ ಹತ್ತು ಹಳ್ಳಿ ಬಂದ್ಬಿಟ್ಟಿದೆ. ನೂರ ಹತ್ತು ಹಳ್ಳಿ ಹೊಸಾಗೆ ಇವರೆಲ್ಲ ನಾವು ಹಿಂದೆ ನಾವೆಲ್ಲ ಸೇರಿಸ್ದೋ, ಕೆಲವು ನಮ್ಮದೇ ಆದಂತ ಕೆಲವು ವಿಚಾರದಲ್ಲಿ ಸೇರಿಸಿದ್ದಾರೆ. ಅವ್ರೇನು ಏನಾಗಿದೆ, ಬೋರ್ವೆಲ್ ಅಲ್ಲಿ ಈ ವರ್ಷ ಬರಗಾಲ ಬರಲಾಗಿ ಬೆಂಗಳೂರು ಸಿಟಿಲೂ ನಲವತ್ತು ಪರ್ಸೆಂಟು ಮಳೆ ಕಡಿಮೆ ಆಗಿದೆ. ಸೊ ಅಂಡರ್ಗ್ರೌಂಡ್ ಎಲ್ಲ ನೀರು ಒಳಗಡೆ ಹೋಗಿದೆ. ಮೊನ್ನೆ ಮುನಿರತ್ನ ಅವರು ಮತ್ತು ಸೋಮಶೇಖರ್ ಅವರು ಒಂದು ಸಜೆಷನ್ ಕೊಟ್ಟರು, ರೀಡ್ರಿಲ್ ಮಾಡಿ ಅದನ್ನ ಅಂತ ಅವರು ಒಂದು ಸಲಹೆಯನ್ನು ಕೂಡ ನಾನು ಅವ್ರ ಕ್ಷೇತ್ರಕ್ಕೆ ಹೋದಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾನು ಗಮನ ಹರಿಸ್ಬೇಕು ಅಂತ ನಮ್ಮ ಆಫೀಸರ್ಸ್ ಹೇಳಿದ್ದೀನಿ. ಮೊದಲೆಲ್ಲ ಕೆಲವು ಆರು ಇಂಚ್ ಪೈಪಲ್ಲಿತ್ತು, ಕೆಲವರು ಒಂಬತ್ತು ಇಂಚ್ ಪೈಪು, ಕೆಲವು ನಾಲ್ಕು ಇಂಚ್ ಪೈಪ್. ಅದನ್ನು ಎಷ್ಟು ಮ್ಯಾಕ್ಸಿಮಮ್ ಆಗ್ತದೆ ರೀಡ್ರಿಲ್ ಮಾಡಲಿಕ್ಕೆ ಮಾಡ್ತೀವಿ. ಈಗ ಅವ್ರ ಹಣನೂ ಕೊಟ್ಟಿದ್ದೀನಿ, ನಾನು ಸ್ವಲ್ಪ ಹಣನೂ ಕೊಟ್ಟಿದ್ದೀನಿ ಅವ್ರಿಗೆ ರೋಡ್ಸ್ಗೆ ಮತ್ತೊಂದಕ್ಕೆ ಅಂತೇಳಿ. ನನಗಿದ್ದಂಥ ಸ್ಪೆಷಲ್ ಗ್ರಾಂಟ್ಸ್ನ ಎಲ್ಲರಿಗೂ ಹತ್ತತ್ತು ಕೋಟಿ ರೂಪಾಯಿನೂ ಕೊಟ್ಟಿದ್ದೀನಿ, ಕೆಲವ್ರಿಗೆ ದುಡ್ಡು ಕೊಟ್ಟಿದ್ದೀನಿ. ಇಲ್ಲಿ ನಮ್ಮ ಇವ್ರಿಗೆ ಬಸವರಾಜ್ ಅವ್ರಿಗೆ ಈಗಾಗಲೇ ಒಂದು ಇರೋಂಥ ಸಾವಿರದ ಎಪ್ಪತ್ತೆಂಟು ಬಿ ಡಬ್ಲ್ಯೂ ಎಸ್ ಎಸ್ ಬಿಲ್ ಏನು ಇದೆ ಬೋರ್ವೆಲ್ಗಳು, ಸುಮಾರು ಒಂದು ಹನ್ನೊಂದು ಸಾವಿರ ಅಷ್ಟು ಬೋರ್ವೆಲ್ ಇದೆ. ಅದಕ್ಕೆ ರೀಡ್ರಿಲ್ ಮಾಡಲಿಕ್ಕೆ ಒಂದು ಆದೇಶ ಕೊಟ್ಟಿದ್ದೀವಿ. ಅರವತ್ತೆಂಟು ಟ್ಯಾಂಕರ್ಗಳು ಕೆಲವು ಕಡೆ ಈಗಾಗಲೇ ನಡೀತಾ ಇದೆ. ನಮ್ಮ ತಮಗೆಲ್ಲ ಗೊತ್ತಿದೆ, ಈ ವರ್ಷ ಸ್ವಲ್ಪ ಬಹಳ ಸಮಸ್ಯೆ ಇದೆ. ಕೆ ಆರ್ ಪುರಂ ಕ್ಷೇತ್ರದಲ್ಲಿ ಅವರು ಪ್ರತ್ಯೇಕವಾಗಿ ಅವ್ರಿಗೆ ಹೇಳೋದಾದ್ರೆ ಕೆಲವು ಜಾಗ ನಾರಾಯಣಪುರ ಜಿ ಎಲ್ ಆರ್ ಅಲ್ಲಿ ಸ್ವಲ್ಪ ಇನ್ಫ್ಲೋನ ಸ್ವಲ್ಪ ಎನ್ಹಾನ್ಸ್ಮೆಂಟ್ ಮಾಡಬೇಕಾಗ್ತದೆ. ಕೆಲವು ನೀರನ್ನ ಫಿಲ್ ಮಾಡೋಂಥದ್ದು. ಒಂದು ಪ್ರಮುಖವಾದ ಪಾಯಿಂಟ್ ಏನು ಹೇಳ್ತಾ ಇದ್ದಾರೆ ಅಂದ್ರೆ, ದುಡ್ಡನ್ನ ಒಂದೂವರೆ ಸಾವಿರ ರೂಪಾಯಿಗೆ ಏನೋ ಕಲೆಕ್ಟ್ ಮಾಡ್ತಾ ಇದ್ದೀರಿ, ಅದನ್ನ ಐನೂರು ರೂಪಾಯಿ ನಿಗದಿ ಮಾಡಿ ಅಂತ ಹೇಳ್ತಾ ಇದ್ದೀರಿ. ಅದು ಪ್ರೈವೇಟ್ ಆಪರೇಟರ್ಸು ಬೇಕಾದ್ರೆ ಮಾಡ್ಬೋದು, ಅದು ಒಂದು ಕಾನೂನೇ ತಂದು ಬೇಕಾದ್ರೆ ಏನಾದ್ರು ಒಂದು ಮಾಡ್ಬೇಕಾಗ್ತದೆ. ಕಾನೂನು ತರದು, ಯಾಕೆಂದ್ರೆ ಪ್ರೈವೇಟ್ ಅವರು
ರೀತಿಯಾಗಿ ಎಲ್ಲಿ ಮಾರಾಟ ದಂಧೆ ಆಗ್ತಾ ಇದೆ, ಇವತ್ತು ನೀರನ್ನ ದಂಧೆ ಆಗ್ತಾ ಇರ್ತಕ್ಕಂಥದ್ದನ್ನ ಒಂದು ಕಡಿವಾಣ ಆಗ್ಬೇಕಾದ್ರೆ ಸರ್ಕಾರ ಇವತ್ತು ಏನೋ ಒಂದು ಆದೇಶ ಮಾಡಿ ಬಿ ಬಿ ಎಂ ಪಿ ವತಿಯಿಂದ ಎಲ್ಲಿ ಈ ರೀತಿಯಾಗಿ ಮಾಡ್ತಾರೆ ಒಂದು ನಿಗದಿ ಮಾಡಿ ದರಾನ ಒಂದು ಐನೂರು ಆರುನೂರು ರೂಪಾಯಿಗೆ ನಿಗದಿ ಮಾಡಿ ಅದನ್ನ ಮಾಡಿದ್ರೆ ಖಂಡಿತವಾಗಿ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ. ಇವತ್ತು ನೀರಿನ ಹಾಹಾಕಾರ ಆಗಿದೆ, ಇವತ್ತು ಮಳೆ ಇಲ್ಲ, ಬರ ಆಗಿದೆ, ಕೆರೆಗಳಲ್ಲಿ ಕೂಡ ನೀರಿಲ್ಲ.
ಓಕೆ, ಅದು ಹೇಳಿದ್ರಲ್ಲ, ಮಾಡ್ತಾ ಅಂತ ಹೇಳಿದ್ರಲ್ಲ.
ಸೊ ಹಾಗಾಗಿ ಅದಾಗಿದೆ. ಮತ್ತೆ ನೂರತ್ತಳ್ಳಿಗೆ ಯಾವತ್ತೂ ಇವರು ಕಾವೇರಿ ನೀರು ಫಿಫ್ತ್ ಫೇಸ್ ಅನ್ನ ಕೊಡ್ತಾರೆ ಅನ್ನೋದು ಮಾತನ್ನ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಬೇಕು, ಉಪಮುಖ್ಯಮಂತ್ರಿಗಳು ಹೇಳ್ಬೇಕು ಅಂತ ಮಾತನ್ನ ಹೇಳಿ.
ಓಕೆ
ಏನಿಲ್ಲ, ನಮ್ಮ ಎಲ್ಲಿ ಎರಡು ಪಾರ್ಟಿ ಮೆಂಬರ್ಸು ಇದ್ದಾರೆ. I think ಎಲ್ಲರೂ ಒಂದು ಅಭಿಪ್ರಾಯಕ್ಕೆ ಬಂದ್ರೆ I am ready to, ಅದಕ್ಕೆ ಬಗ್ಗೆ ನನಗೇನು ತಕರಾರೇನಿಲ್ಲ.
ಓಕೆ
ಅವ್ರಿಗೂ ವರ್ಕೌಟ್ ಆಗಬೇಕು. ಅವರು ನೀರು ತೆಗೆದುಕೊಳ್ತಾ ಇರೋದು ಅಲ್ಟಿಮೇಟ್ಲಿ ಅವ್ರಿಗೇನು ಕಂಟ್ರೋಲ್ ಇಲ್ಲ. ಅವರು ನಾವು ಇದೊಂದು ದೊಡ್ಡ ದಂಧೆನೇ ಇದು, ನಾವು ಯಾರು ನಿಲ್ಸಕ್ ಪ್ರಯತ್ನ, ಅಟ್ಲೀಸ್ಟ್ ನೀರು ಜನಕ್ಕೆ ಅನುಕೂಲ ಆಗಲಿ, ಕಾವೇರಿ ನೀರು ಫುಲ್ ಬರೋವರೆಗೂ ಅಂತ ಹೇಳಿದೀವಿ. ಆ
ಕೂಡ ನೀರನ್ನು ತಗೊಂಡೋಗಿ ಅವ್ರಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ಡಿಮ್ಯಾಂಡ್ ಜಾಸ್ತಿ ಆದಷ್ಟು ಜಾಸ್ತಿ ದುಡ್ಡು ಕೊಡ್ತೀನಿ ಅಂದ್ರೆ ಆಗ್ತಾರೆ.
ಓಕೆ,
ಈಗ ನನ್ಗೆ ಅರ್ಜೆಂಟ್ ಇದೆ, ನಾನು ಸಾವಿರದ ಐನೂರು ರೂಪಾಯಿ ಕೊಡ್ತೀನಿ ಅಂತಾರೆ. ಇನ್ನೊಬ್ರು ಆ ಒಂದು ನಿಗದಿ ಮಾಡಿದ್ರೆ ಒಂದು ದರ ಒಂದು ಏಳ್ನೂರೈವತ್ತು ರೂಪಾಯಿ ಅಥವಾ ಎಂಟ್ನೂರು ರೂಪಾಯಿ ಮಾಡಿದ್ರೆ ಸ್ವಲ್ಪ ಸಾರ್ವಜನಿಕರಿಗೆ ಅನುಕೂಲ
ನೀವೆಲ್ಲ ಒಂದು ರೇಟ್ ಫಿಕ್ಸ್ ಮಾಡಿ ಅಂತ ಹೇಳಿ, ಸ್ಪೆಸಿಫಿಕ್ ರೇಟ್ ಇರಲಿ ಅಂತ ಹೇಳಿ, ಎಷ್ಟೇ ಇದ್ರು ಒಂದು ರೇಟ್ ಇರಲಿ, ಒಂದು
ಒಂದ್ ಕೆಲಸ ಮಾಡಿ
ಆಗ್ತದೆ.
ಕ್ಲಾರಿಟಿ ಇರ್ತದೆ.
ಆ ನಿಟ್ಟಿನಲ್ಲಿ ಒಂದು ಕ್ರಮ.
ಬಸ್ ಬಸವರಾಜ್, ನಮ್ಮ ವಿರೋಧ ಪಕ್ಷದ ನಾಯಕರು ಇದ್ದಾರೆ, ಎಲ್ಲ ಸೇರಿಸಿ ಒಂದು ಲೆಟರ್ ಬರ್ದು ಕೊಟ್ಬಿಡಿ.
ಓಕೆ,
ನಾನು ಇವ್ರ ಕಡೆಯವರು ಒಂದು ಲೆಟರ್ ಬರ್ದು ಕೊಡ್ಸ್ಬಿಡ್ತೀನಿ. ಒಟ್ಟಿಗೆ ಒಂದು ಮೀಟಿಂಗ್ ಮಾಡಿಬಿಟ್ಟು I think ನೀವೊಂದು ಎಲ್ಲ ಒಳ್ಳೆ ಸಜೆಷನ್ ಹೇಳಿದಿರಿ. ಇದು ಒಂದೂವರೆ ಸಾವಿರ ಎರಡು ಸಾವಿರ ಕಲೆಕ್ಟ್ ಮಾಡೋದು ಇವೆಲ್ಲ ನಡೀತಾ ಇದೆ. ಅಲ್ಟಿಮೇಟ್ಲಿ ಗ್ರೌಂಡ್ ವಾಟರ್ದು ಸ್ಟ್ರೆಂತ್ ಇರೋದೆಲ್ಲ ಗೌರ್ಮೆಂಟ್ ನೀರೇ, ಅದು ಕಂಟ್ರೋಲ್ ಇದೆ. ಬೇರೆ ಬೇರೆ ಕಡೆ ಕಾನೂನುಗಳಿದೆ, ಹೊಸ ಕಾನೂನೆಲ್ಲ ಇದೆ, ಎಲ್ಲಿ ಬೋರ್ವೆಲ್ ತೆಗಿಬೇಕು ಎಲ್ಲಿ ತೆಗಿಬಾರ್ದು ಅಂತಿದೆ.
ಹೌದು.
I can consider this request, no problem.
Okay, Alam Patel.
Will think of it.
ಅಧ್ಯಕ್ಷ, ಒಂದೇ ನಿಮಿಷ, ನಂದು ನಮ್ಮ ಬೆಂಗಳೂರು ಸಂಬಂಧಪಟ್ಟ.
ಮಾತಾಡಿ ಮಾತಾಡಿ.
ಈಗ ಬಸವರಾಜ್ ಅವರು ಹೇಳಿರೋದು, ನಾನು ಮೊನ್ನೆನೂ ಕೂಡ ತಾವಿರ್ಲಿಲ್ಲ, ನಾನು ಮಾತಾಡಿದ್ದೀನಿ. ಕುಡಿಯೋ ನೀರಿಗೆ ಹಾಹಾಕಾರ ಇದೆ. ನಾನು ಮೊನ್ನೆನೂ ಮಾತಾಡಿದಾಗ ನೀವು ಈಗ ಸದ್ಯಕ್ಕೆ ನೀವು ಮಾಡ್ತಾ ಇರೋದು ರೀಡ್ರಿಲ್ ಮಾಡ್ತಾ ಇದ್ದೀರ ಅಷ್ಟೇ. ಈಗ ರೀಡ್ರಿಲ್ ಮಾಡಿದಾಗೂ ಕೂಡ ನೀರು ಬಂದಿಲ್ಲ ಅಂದ್ರೆ ಪ್ರಶ್ನೆ ಏನು? ರೀಡ್ರಿಲ್ ಮಾಡಿದಾಗೂ ನೀರು ಬರಲ್ಲ. ಅವಾಗ ಹೊಸ ಬೋರ್ವೆಲ್ಗಳಿಗೂ ಅವಕಾಶ ಮಾಡಿಕೊಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಉಪಯೋಗ. ನಾನು ಅದನ್ನೇ ಪದೇ ಪದೇ ಹೇಳಿದ್ದೀನಿ ಮೊನ್ನೆ, ರೀಡ್ರಿಲ್ ಮಾಡಿದ್ರು ಬರಲ್ಲ ಈಗ ಆ ಕಡೆ. ಮತ್ತೆ ನಮ್ಮ ನಾವು ನೋಡ್ತಾ ಇದ್ದೀರಿ ಈಗ ತರ್ಟಿ ಪರ್ಸೆಂಟ್ ಕಾವೇರಿ ವಾಟರ್ ಕಡಿಮೆ ಆಗಿದೆ. ಮತ್ತೆ ಬೋರ್ವೆಲ್ಗಳು ಕೆಟ್ಟೋಗಿರೋದ್ರಿಂದ ಮತ್ತು ಡ್ರೈ ಆಗಿರೋದ್ರಿಂದ ನೀರಿಗೆ ಹಾಹಾಕಾರ ಜಾಸ್ತಿ ಆಗಿದೆ. ಎಲ್ಲರೂ ಕಾವೇರಿ ವಾಟರ್ ಕಡೆ ಡಿಪೆಂಡ್ ಆಗ್ತಾ ಇದ್ದಾರೆ. ಸೊ ಕಾವೇರಿ ವಾಟರ್ ನಮ್ಗೆ ಸಿಗ್ತಾ ಇಲ್ಲ ಈಗ. ಅದಕ್ಕೆ ನಾವು ನೀವು ರಿಸ್ಟ್ರಿಕ್ಷನ್ಸ್ ಇದೆ ಬಿ ಡಬ್ಲ್ಯೂ ಎಸ್ ಎಸ್ ಮೇಲೆ ಹೊಸ ಬೋರ್ವೆಲ್ ಹಾಕಕ್ಕೆ ಆಗಲ್ಲ. ದಯವಿಟ್ಟು ನೀವು ಎರಡು ಕೆಲಸ ಮಾಡಬೇಕು. ಒಂದು, ಆ ರಿಸ್ಟ್ರಿಕ್ಷನ್ ಅನ್ನ ತೆಗೆದು ಈ ಬ ಇನ್ನು ಯಾಕಂದ್ರೆ ನಾಲ್ಕು ತಿಂಗಳಿದೆ, ಏನೋ ಒಂದು ತಿಂಗಳಿದ್ರೆ ಪರವಾಗಿಲ್ಲ ಅಡ್ಜಸ್ಟ್ ಮಾಡ್ತೀರಿ ಬಿಡಿ ಸರ್ ಅಂತ ಹೇಳ್ಬೋದಾಯ್ತು. ಇನ್ನು ನಾಲ್ಕು ತಿಂಗಳಿದೆ, ನಾಲ್ಕು ತಿಂಗಳಿದೆ. ಹವಾಮಾನ ವರದಿ ಪ್ರಕಾರ ಮೂರು ಡಿಗ್ರಿ ಜಾಸ್ತಿ ಆಗ್ತೈತೆ ಬೇಸಿಗೆ ತಾಪಮಾನ, ಮೂರು ಡಿಗ್ರಿ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಹೊಸ ಬೇರ್ ಬೋರ್ವೆಲ್ಗೆ ಅನುಮತಿ ಕೊಡಬೇಕು. ಆರ್ ಡಿ ಪಿ ನಮ್ಮ ರೆವಿನ್ಯೂ ಮಿನಿಸ್ಟ್ರು ಇಲ್ಲೇ ಇದ್ದಾರೆ. ಹಳ್ಳಿಗಳ ಕಡೆ ಏನ್ ಮಾಡ್ತೀರಿ ಅಂದ್ರೆ ಆ ಬೋರ್ವೆಲ್ನೇ ಸರ್ಕಾರ ತಗೊಂಡ್ಬಿಡ್ತೇವೆ. ಅದಕ್ಕೆ ಸರ್ಕಾರ ಅದಕ್ಕೆ ರೇಟ್ ಫಿಕ್ಸ್ ಮಾಡಿಬಿಟ್ಟು ಬೋರ್ವೆಲ್ನ ನಾವು ತಗೊಂಡ್ಬಿಡ್ತೀರಿ. ರೆವಿನ್ಯೂ ಇಲಾಖೆಯಲ್ಲಿ ಆಗ್ತಾ ಇದೆ, ತಗೊಂಡ್ಬಿಡ್ತೀರಿ. ತಗೊಂಡು ಅದನ್ನ ಅದ್ರ ಮುಖಾಂತರ ಡಿಸ್ಟ್ರಿಬ್ಯೂಟ್ ಮಾಡುವಂತ ವ್ಯವಸ್ಥೆನೂ ಕೂಡ ಇದೆ. ಹಾ D C as a power. ಅದಕ್ಕೆ ಇವೆರಡೂ ಮಾಡಿದ್ರೆ ಮತ್ತೆ ಒಂದು ಏಜೆನ್ಸಿ ಮಾಡಿ ದೊಡ್ಡ ಕಾರ್ಪೊರೇಷನ್ ಬೇಕಾದಷ್ಟು ಜನ ಕೆಲಸ ಇಲ್ದಿರ ಬಿದ್ದಿದ್ದಾರೆ, ಅವ್ರನ್ನೆಲ್ಲ ಒಂದು ಮಾಡ್ಬಿಟ್ಟು ಎಲ್ಲ ಈ ತರದ ಟ್ಯಾಂಕರ್ಸ್ನೆಲ್ಲ ಒಂದ್ ಕಡೆ ಕರೆದು ಅಸೆಂಬಲ್ ಮಾಡಿ ಅವ್ರಿಗೆಲ್ಲ ಡೈರೆಕ್ಷನ್ ಮಾಡ್ಬಿಡಿ, ನೋಡಪ್ಪ ನೀವೇ ಕರೆದು ಸಂಧಾನ ಮಾಡಿ ಇಷ್ಟು ರೇಟು, ಒಂದು ಕಾಲು ಕಾಲು ಒಂದು ಫಿಕ್ಸ್ ಮಾಡ್ಬಿಡಿ, ಫ್ರೀ ಫ್ರೀ ಕಾಲ್, ಅಲ್ಲಿಗೆ ಬಂದು ಯಾರು ಬೇಕೋ ಫೋನ್ ಮಾಡಿದ್ರೆ ಅಲ್ಲಿ ಅವ್ರಿಗೆ ಕಳಿಸೋ ರೀತಿ ವ್ಯವಸ್ಥೆ ಮಾಡಿ.
ಆಯ್ತು, ಅದು ಕ್ವಶನ್ ಅವರು ಪ್ರತಿಪಕ್ಷ ನಾಯಕರೇ. ಓಕೆ ಸರ್, ಈಗ ಮಂತ್ ಪ್ರತಿಪಕ್ಷ ನಾಯಕರೇ, ಈಗ ಉಪಮುಖ್ಯ ಉತ್ತರ ಕೊಟ್ಟಿದ್ದಾರೆ, ನಿಮ್ಮ ಕೂತ್ಕೊಂಡು ಮೀಟಿಂಗ್ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೇವೆ ಅಂತ ಹೇಳಿ ಆ ಟೈಮ್ ಮಾಡಿಬಿಡಿ.
ಅಲ್ಲ, ಇಲ್ಲೇ ಅನೌನ್ಸ್ ಮಾಡ್ಬಿಡ್ಬೋದಲ್ಲ, ಇಲ್ಲಿ ಅನೌನ್ಸ್ ಮಾಡಿದ್ರೆ ಮುಗ್ದೋಯ್ತು.
ಆಲಂಬರಪ್ಪ ಅಲ್ಲ ಅಲ್ಲ ಡಿಸ್ಕಸ್ ಮಾಡಬೇಕಲ್ಲ.
ಅಧ್ಯಕ್ಷರೇ, it is a valid suggestion. ಈ ನೀರು ಮರಳು ಮಾಫಿಯಾ ಇವೆಲ್ಲ ನಡೀತಿ ತಡಿಬೇಕಾದ್ದು it is our duty. I fully agree with him. ಯಾರು ಬೇಕಾದ್ರೆ ಕೆಲವು ಕಡೆ ಸದಾಶಿವನಗರದಲ್ಲಿ ಎರಡು ಸಾವಿರ ಕೊಡ್ತಾರೆ, ಬೇರೆ ಕಡೆ ಬರೀ ಐನೂರು ಕೊಡೋ ಕೆಪಾಸಿಟಿ ಅಂತವೆಲ್ಲ ಇರ್ತದೆ. ಹೋಟ್ಲುಗಳಿಗೆ ಕಮರ್ಷಿಯಲ್ಗೆ ಒಂದು ರೀತಿ, ಕುಡಿಯೋ ನೀರಿಗೆ ಒಂದು ರೀತಿ, ಇದ್ದಕ್ಕಿದ್ದಂಗೆ ಟ್ಯಾಂಕರಲ್ಲಿ ಕೆಲವು ಕಡೆ ಎಲ್ಲ ಬೆಂಗಳೂರು ಸಿಟಿಲಿ ಈಗೂ ಆಗ್ತಾ ಇದೆ. ಕಾವೇರಿ ಫಿಫ್ತ್ ಸ್ಟೇಜು ಏನಾದ್ರು ಮಾಡಿ ಏಪ್ರಿಲ್ ಮೇಗೆ ಅದು ಇಂಪ್ಲಿಮೆಂಟ್ ಆಗ್ತದೆ, ಆದಷ್ಟು ಜಲ್ದಿ ಆಗ್ತಿದೆ.
ಓಕೆ ರೈಟ್, ಆಯಿತು.
ಆ ಗಮನ ಹರಿಸ್ತಾ ಇದೀವಿ. ಏ ಒಂದು ಬಸವರಾಜ್ ಏನಾಗಿದೆ ಪಾಪ ಇವ್ರಿಗೆ ಬ ನಮ್ಮ urban development minister Suresh Kumar ಗೊತ್ತಿದೆ, ಎರಡ್ ಸಾವಿರದ ಮೂರರಿಂದ ಇವತ್ತವರೆಗೂ ಹದಿಮೂರಿಂದ ಇವತ್ತವರೆಗೂ ನಾವು ವಾಟರ್ ಬಿಲ್ನ ಎನ್ಹಾನ್ಸ್ ಮಾಡಕ್ಕೆ ಬಿಟ್ಟಿಲ್ಲ.
ಅಲ್ಲಿಗ
ನೀರು ಕೊಟ್ಟು ಎನ್ಹಾನ್ಸ್ ಮಾಡಿದ್ರೆ ಎಲ್ಲರೂ ಕೂಡ ಒಪ್ಕೊಂತಾರೆ ಅಧ್ಯಕ್ಷ.
ರೇಟ್ ರೇಟ್ನ ರೇಟ್ನ ಎನ್ಹಾನ್ಸ್ ಮಾಡಕ್ಕೆ ಬಿಟ್ಟಿಲ್ಲ, ಆ ಟ್ಯಾರಿಫ್ನ.
ಆ ಪವರ್ ಬಿಲ್ ಎಷ್ಟು ಜಾಸ್ತಿ ಆಗ್ತಾ ಇದೆ, ಸಂಬಳ ಎಷ್ಟು ಆಗ್ತಾ ಇದೆ, ಎಲ್ಲ ಆಗ್ತದೆ, ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಎಲ್ಲ ಜಾಸ್ತಿ ಆಗ್ತದೆ. ನಮ್ಮ ರಾಜಕಾರಣ ನಮ್ಮ ಒತ್ತಡದಿಂದ, ನಾವು ರಾಜಕೀಯದವರು, ನಮ್ಮ ವೋಟ್ ನಮ್ಗೆ ಹೆಚ್ಚು ಕಮ್ಮಿ ಆಗ್ಬಿಡ್ತದೆ, ನೀರ್ ಬಿಲ್ ಜಾಸ್ತಿ ಮಾಡಿದ್ರೆ ಅಂತ ಬರ್ತಾ ಇದೆ. ಸೊ ನಾನು ಬಂದ ತಕ್ಷಣ ನಾನು ನೋಡಿದೆ, ಅವರು ಫುಲ್ ಲಾಸಲ್ಲಿ ನಡೀತಾ ಇದೆ, ಸಂಬಳ ಕೊಡೋಕ್ಕೆ ಅವ್ರ ಹತ್ರ ಕಾಸಿಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಈಗ ಹೊಸದಾಗಿ ತಗೋಬೇಕು. ಈಗ ನಾನು ಇದನ್ನೆಲ್ಲ ನೋಡಿ ಮುಂದಕ್ಕೆ ಬೆಂಗಳೂರಿಗೆ ಅನುಕೂಲ ಆಗ್ಲಿ ಅಂತೇಳಿ ಎಲ್ಲೆಲ್ಲೋ ಹುಡುಕಿ ಆರ್ ಟಿ ಎಂ ಸಿ ನೀರನ್ನ ಸ್ಟೋರ್ ಮಾಡಿ ಇದನ್ನ ಆರ್ಡರ್ ಮಾಡ್ಬಿಟ್ಟಿದ್ದೀನಿ ಸ್ಪೆಷಲ್ ಆಗಿ ಬೆಂಗಳೂರಿಗೆ ಕುಡಿಯೋ ನೀರನ್ನ ಕಾವೇರಿಯಿಂದ ಆರ್ ಟಿ ಎಂ ಸಿನ.
ಓಕೆ.
ಇನ್ನು ಒಂದೂವರೆ ಟಿ ಎಂ ಸಿ ಇದೆ, ಎಲ್ಲ ಒಂದ್ ಕಡೆ ಕೆಲವು ಕಡೆ ಎಲ್ಲ ಟ್ರೇಸ್ ಮಾಡ್ತೇನೆ, ಅದಕ್ಕೂ ಮಾಡ್ತೀನಿ. ವಿಶೇಷವಾಗಿ ನೂರ ಹತ್ತು ಹಳ್ಳಿಗಳು ಏನ್ ನಿಮ್ದಿದೆ, ಪಾಪ ಬಹಳ ಕಷ್ಟದಲ್ಲಿ ಪರಿಸ್ಥಿತಿ ಇದೆ ಅಂತ ಗೊತ್ತಿದೆ. We will act it. ನೀವು ನೀವು ಅಶೋಕ್ ಅವ್ರು ಏನು ಸಜೆಷನ್ ಕೊಟ್ಟಿದ್ದೀರಿ, ವ್ಯಾಪಕ ಒಳ್ಳೆ ಸಜೆಷನ್ ಇದೆ. I will think it over. ನಿಮ್ಮ ಹತ್ರ ಎಲ್ಲ ಮಾತಾಡಿ ಒಂದು ತೀರ್ಮಾನ ಮಾಡ್ತೀನಿ.
ಆಲಂ ಪಟೇಲ್.
ಮತ್ತೆ ಮತ್ತೆ ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು ನಿಮಿಷ.
ಇಲ್ಲ ಇಲ್ಲ, ಸಾಕು ಸಾಕು. ಆ, ಹೇಳಿದ್ರಲ್ಲ, ಕ್ಲಾರಿ ಕ್ಲಾರಿಟಿ ಬಂತು.
ಏನಾಗಿದೆ, ಇವತ್ತು ಬೆಂಗಳೂರು ನಗರ ಬಹಳ ವೇಗವಾಗಿ ಬೆಳೀತಾ ಇದೆ.
ಮತ್ತೆ ಮತ್ತೆ ಎಲ್ಲ ಕೇಳಿ ಸಾಕಾಯ್ತು ಈಗ.
ಸೊ ಅದಕ್ಕೆ ಏನಾದ್ರೂ ಇನ್ನೊಂದು ಆಲ್ಟ್ರೇಷನ್ ಏನಾದ್ರೂ ಮಾಡ್ಕೊಬೇಕಾಗ್ತದೆ, ಇಲ್ಲಾಂದ್ರೆ ನೀರು ನಮಗೆ ಮುಂದಿನ ದಿನಗಳಲ್ಲಿ ಲಭ್ಯತೆ ಆಗಲ್ಲ.
ಆಯ್ತು, ಓಕೆ, ಕಷ್ಟ ಆಗ್ತದೆ ಜನರಿಗೆ. ಆಲಂ ಪಟೇಲ್.
ಹಾಗಾಗಿ.